ಈಗ ತಳ ಹೊಂಟ್ರ ಖುಷಿದಾಗ ನಾವ ಈಗ.
ಬರಾಳಿ ಮ್ಯಾಲ ಬಂದಾರ, ಇಳ್ಯಾಳಿಗೆ ಒಂದ್ ಜರ ಮನುಷ್ಯ ಇಲ್ಲ. ನಮ್ಮ ಕ್ಯಾಮ್ರಾಮ್ಯಾನ ಶೂಟ್ ಮಾಡ್ಲಕತ್ತಾರ ಒಂದು ಇದು.
ಅಲ್ಲಿ ಮ್ಯಾಲ್ ಕಡೆ ಬಂದು ನಿಮ್ ಕಾಲಾಗ ಹೈರಾಣಾಗಿ ಮ್ಯಾಲಕ್ ಬಂದಿದ್ವಿ ನಿಮ್ಗೆಲ್ಲ ಊರ.
ಶಾಣ ಒಂದು ವಿಡಿಯೋ ಮಾಡ್ಲಕತ್ತಾನ. ಇಲ್ಲಿ ತೆಳಗ ನೋಡ್ರಿ, ಭಾಳ ಜಾಸ್ತಿ ಗಾಳಿ ಬೀಸಕತ್ತದ. ನೋಡ್ಬೋದು ಎಷ್ಟು ಗಾಳಿ ಅದ ಅಂತ ಹೇಳಿ. ಇಲ್ಲಿ ಮಳಿನೂ ಸ್ಟಾರ್ಟ್ ಆಯ್ತು. ಮಳಿ ಕಾಣಕತ್ತಿಲ್ಲ ಯಾರಿಗೊತ್ತು ನಿಮಗ. ನೋಡ್ರಿ ಎಷ್ಟು. ಫೈನಲಿ ಕೆಳಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಯಾಕಂದ್ರ ಇಟ್ಟತನ ಫೋಟೋ ಶೂಟ್, ವಿಡಿಯೋ ಶೂಟ್ ಎಲ್ಲ ಮಾಡಿದೆವು, ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು ಹೆಂಗದ. ಇಟ್ಟತನ ಎಲ್ಲ ಫೋಟೋ ಶೂಟ್ ಆಯಿತು. ಶಾಣು ಒಳ್ಳೆ ಒಳ್ಳೆ ಫೋಟೋ ತಕೊಂಡ, ವಿಡಿಯೋ ಮಾಡ್ದ. ಮ್ಯಾಲ ಬಂದಿದ್ದಕ್ಕೂ ಒಂದ್ ಜರ ಚಲೋ ಚಲೋ ವಿಡಿಯೋಗಳು ಮಾಡಿದೆವು ಇಲ್ಲಿ ಬಂದಿದ್ದಕ್ಕೂ. ನೋಡ್ಬೋದು, ಈಗ ಫೈನಲಿ ಕೆಳಗೆ ಇಳಿತಾ ಇದ್ದೀವಿ. ಹ್ಞೂ ಏರೋದೇ ಸ್ವಲ್ಪ ಹೈರಾಣ, ಇಳ್ಯಾದೇನು ಅಷ್ಟು ಹೈರಾಣ ಅನ್ಸಲ್ಲ ನನಗೆ ರೀ.
ಇದಕ್ಕಿಂತ ಬೇಜಾರಿಲ್ಲ, ಆರಾಮಾಗಿ ಇಳಿಬೋದು.
ಶಾಣು ಈ ಕಡೆ ಮುಂದೆ ಹೋಗ್ಲತ್ತ ನೋಡ್ಬೋದು ನೀವು.
ಗಾಡಿ ನಿಂದ್ರಲಾಗ್ಯದ್ರಿ, ತಾನೇ ಓಡೋಗತ್ತರಿ ಗಾಡಿ.
ಗಾಡಿ ತಾನೇ ಓಡ್ತರಿ ತೆಳಗ.
ತಾನೇ ಓಡೋಗತ್ತರಿ. ತೀರಾ ಟೈಮ್ ಇದ್ದೆ ಲೋಡ್ ಹಿಡಿದಾರ ಗಾಡಿ, ಬರೋ ಟೈಮ್ ತಾನೇ ಇಳ್ಕೊತ ಹೋಗ್ತಾರೆ ತಾನೇ ಆಟೋಮೆಟಿಕ್. ಬ್ರೇಕ್ ಹತ್ತಲ್ರಿ ಇಲ್ಲಿ.
ನೋಡ್ಬೋದು, ಕೆಳಗೆ ಇಳಿಲಿಕತ್ತೀವಿ ಫೈನಲಿ.
ಹೋಗೋ ಟೈಮಿಗೆ ಬ್ರೇಕ್ ಹಿಡಿದು ಹತ್ತಲ್ರಿ, ತಾನೇ ಹೋಗ ಓಡ್ತಲ್ರಿ.
ನಾನು ಕ್ಯಾಮ್ರಾ ಹಿಡ್ಕೊಂಡು ಓಡ್ಲಿಕತ್ತೀನಿ ಅವ್ರ ಸಂಗಟಿ. ಬ್ರೇಕ್ ಹತ್ತಲೇ ದೊಟ್ಟ.
ಬ್ರೇಕ್ ಹತ್ತಲ್ಲ ಗಾಡಿ, ಬ್ರೇಕ್ ಹತ್ತಲ್ಲ ಇದ್ರೆ ತಾನೇ ಓಡೋಗ್ತಾರೆ ಆಟೋಮೆಟಿಕ್.
ನೋಡ್ಬೋದು ನೀವು ಹೆಂಗದ ತಿಳಿಲಿಲ್ಲ ಇವ್ಸ. ಕೆಳಗೆ ಇಳಿಲಿಕತ್ತಾರ ನೋಡ್ಬೋದು ನೀವು ಹೆಂಗೆ ಇಳಿಲಿಕತ್ತಾರ ಅಂತೇಳಿ.
ನೋಡ ಬ್ರೇಕ್.
ನೋಡ್ಬೋದು ಅಲ್ಲಿ ಇಳಿಲಿಕತ್ತಾರ. ಶಾಣು ನೋಡ್ರಿ, ಫಾಸ್ಟ್ ಇಳಿಲಿಕತ್ತಾನ, ಭಾಳ ಫಾಸ್ಟ್ ಇಳಿಕತ್ತಾನ ಶಾಣು. ನೋಡ್ಬೋದು ನೀವು. ಸೋಯಲ್ ಜಂಪಂಗ್ ಜಪಾಂಗ್ ನಡ್ದ, ಸೋಯಲ್ ಜಂಪಂಗ್ ಜಪಾಂಗ್ ನಡ್ದ ಓಡೇ ಓಡ್ಲಕತ್ತಾನ.
ಬರ್ರಿ ಸರ.
ಶಾಣು ಫುಲ್ ಹುರುಪ್ನ ಓಡ್ಲಕತ್ತಾನ ಅವನು. ಹೆಂಗೆ ನೋಡ್ರಿ ಯೂಸ್ ಹೆಂಗದ ನೋಡ್ರಿ. ಇಲ್ಲಿ ಎಲ್ಲ ಕಂಪ್ನಿಗಳು ಯಾವ ಪೂರ ಇಲ್ಲಿ. ಸೋಯಲ್ ಹೊಲಕತ್ತನ ಕಡೆ. ಫೈನಲ್ ಈಗ ಒಂದು ಸ್ವಲ್ಪ ಒಂದು ಎರಡು ಮುನ್ನೂರು ಮೀಟ್ರ್ ತೆಳಗೆ ಬಂದಾರ ಈಗ. ನೋಡ್ಬೋದು ನೀವು, ನಾವು ಹೊಲಗತ್ತಾರ ತೆಳಗೆ. ಇನ್ನ ಮಿನಿಮಮ್ ಅರ್ಧ ತಾಸು ಬೇಕು ಇಳಿಬೇಕಂದ್ರೆ, ಅಷ್ಟು ಮ್ಯಾಲ ಅದ ಇದು.
ಸ್ವಲ್ಪ ಜಾಗ ಡೇಂಜರ್ ಅದ ಅಣ್ಣ, ಇದು ಸ್ವಲ್ಪ ಡೇಂಜರ್ ಅದ.
ಹಾಂ, ಒಂದು ಅರ್ಧ ತಾಸು ಬೇಕು ತೆಳಗೆ ಇಳಿಬೇಕಂದ್ರೆ, ಅಷ್ಟು ಮ್ಯಾಲ ಅದ ಇದು. ಅರ್ಧ ತಾಸು ಮೇಲೆ ಹತ್ತು
ಹೇಳಿ.
ಒಂದು ಅರ್ಧ. ಶಾಣು ಹೇಳಗತ್ತ ನನಗೆ ಆರಾಮ್ ನೋಡ್ಬಾರ್ದು ತಾಸು ಹೇಳಗತ್ತನವ. ಯಾಕಂದ್ರೆ ಸ್ವಲ್ಪ ನೋಡ್ಬೇಕಿಲ್ಲ ಹೆಂಗದ. ಭಾಳ ರಕ್ಕಿ ಮುಳ್ಳಿನ ಗಿಡಗಳು ಅವ ಇಲ್ಲಿ. ಸೋಯಲ್ ಆ ಕಡೆ ಇಳಿಲಿಕತ್ತನ ಗೊತ್ತಾಗಲಿ ಅದು ಆ ಕಡೆ ಯಾಕೆ ಹೊಲಗತ್ತಾನೆ ಸೋಯಲ್. ರಸ್ತೆ ಏನು ಸಿಗಲ್ಲ ಇದೆ ನಿಮ್ಗೆ ಹೆಂಗೆ?
ಫೋಕಸ್ ಬರ್ರಿ ಫಸ್ಟ್.
ಇವ್ರ ರಸ್ತಾ ಸಿಗಲಿಗ್ಯದ, ಎಕಡೆ ಹೋಗ್ಬೇಕಂತ ಗೊತ್ತಾಗಲಿಗ್ಯದ.
ಗೊತ್ತಾಗಲ್ಲ.
ಏರ ಏರ್ ಏರ್ಯಾರ ಇಳಿಲಿಕ್ಕೆ ಗೊತ್ತಾಗಲ್ಲ. ಸೋಯಲ್ ಕಕಡೆ ಇಳಿಲಿಕತ್ತಾನ. ಯಾಕಡೆ ರಸ್ತಾ ಅದ ಎಲ್ಲಿಯೋ ಸೋಯಲ್ ಇಳಿಯೋದು ಎಲ್ಲಿಯೋ ಸೋಯಲ್ಗೆ ತಿಳಿಯಲ್ಲ, ಕಕಡೆ ಇಳಿಲಿಕತ್ತಾನ ಅವ್ನ್ ಗೊತ್ತಾಗಲ್ಲ ಸೋಯಲ್ಗೆ. ನೋಡ್ಬೋದು ಇಲ್ಲಿ ಎಷ್ಟು ಡೇಂಜರ್ ಅದ ಇಳಿಲಿಕ್ಕಂದ್ರೆ. ಅಷ್ಟು ಕಲ್ ಕಲ್ ಅದ, ಸ್ವಲ್ಪ ಕಾಲು ಕಾಲು ಜರಿತಂದ್ರೆ ಐತಿ ಇಲ್ಲಿ ತಳಗೆ ಹೋಗ್ತೀವಿ.
ಹಿಂಗೆ ಜಂಪ್ ಮಾಡ್ಬೇಕ್ರಿ ಇಲ್ಲಿ ಟೈಮ್ ಬಂದಾಗ ಹೇಳಿಲ್ಲ.
ಇಲ್ಲಿ ನೋಡ್ರಿ ಶಾಣು ಹೆಂಗೆ ಇಳಿಲಿಕತ್ತಾನ. ಶಾಣು ಸ್ವಲ್ಪ ಮನುಷ್ಯ ಫಿಟ್ನೆಸ್ ಅದ, ಹೆಂಗೆ ಇಳಿತಾನ ನೋಡವ. ನಾನು ಒಂಜರ ಕೈ ಹಚ್ಚಿ ಹಚ್ಚಿ ಇಳಿಲಿಕತ್ತೀನಿ ನೋಡ್ರಿ, ಕೈ ಇಟ್ಟು ಕಾಲ್ಗೆ ಹಿಂಗೆ ಇಟ್ಟು ಸೊಕಾಸ್ ಇಳಿಲಿಕತ್ತೀನಿ ನಾ ಒಂಜರ. ನೋಡುವ ಸೋಯಲ್ ಹೆಂಗೆ ಓಡ್ತಾನ ಕಲ್ ಕಂಟೆ ನೋಡ್ರಿ ಹೆಂಗೆ ಓಡ್ಲಕತ್ತಾನ.
ಫೈನಲಿ ಕೆಳಗಡೆ ರೀಚ್ ಆಗ್ಬಿಟ್ಟೆ ನಾನು.
ಶಾಣಪ್ಪ ಫೈನಲಿ ತೆಳಗೆ ಹೋದ. ಒಂದು ಅರ್ಧ ಗಂಟೆ ಮ್ಯಾಲೆ ಹತ್ತು ಮ್ಯಾಲಿಂದ ಬರಾಕ ಹೋಗ್ಬೇಕು ರೂಮಿಗೆ ಹೋಗಿ ಒಂಜರ ರೆಸ್ಟ್ ಮಾಡ್ತೀವಿ. ಒಟ್ಟು ಮಂದಿ ಊಟ ಗೀಟ ಮಾಡ್ಕೊಂಡು ಬಂದಿದ್ವಿ ಈ ಕಡೆ ಎಲ್ಲ ಹೋಗ್ತಾ ಇದೀವಿ ಈಗ. ಚಲೋ ಅನಿಸ್ತಿಲ್ಲ ಬಂದಿದ್ನು. ಆಯಿತು, ಇನ್ನೊಂದು ನೂರು ಮೀಟ್ರ್ ಉಳ್ದ ತೆಳಗ. ಅಲ್ಲಿಂದ ಹೋಗ್ತೀವಿ, ಬೈಕ್ ಹಚ್ಚಿವಲ್ಲಿ ಕಂಪ್ನಿ ಮುಂದೆ ಬೈಕ್ ತೊಗೊಂಡು ಹೋಗ್ತೀವಿ ರೂಮಿಗೆ. ರೂಮಿಗೆ ಹೋದ್ಬಳಿಕ ಫ್ರೆಶ್ ಅಪ್ ಆಯ್ತೀವಿ. ಫ್ರೆಶ್ ಅಪ್ ಆಗಿ ಚಾಗಿ ಕುಡ್ದು ಮುಂದಿನ ವಿಡಿಯೋ ನಿಮಗೆ ನಾಳೆ ಮತ್ತೆ ಕಂಪ್ನಿಗೆ ಹೋಗೋದು ಎಲ್ಲ ವಿಡಿಯೋ ಮಾಡಿ ಹಾಕ್ತೀವತ್ತ ನೋಡ್ಬೋದು.
ನೆಕ್ಸ್ಟ್ ಟೈಮ್ ಅಂದಾಗ ಸರ್, ನೆಕ್ಸ್ಟ್ ಟೈಮ್ ಅಂದಾಗ ಆ ಗುಡ್ಡ ಏರ್ ತೋರಿಸ್ತೇನೆ ನಿಮ್ಗೆ.
ಆ ಗುಡ್ಡ ಏರ್ ತೋರಿಸ್ತೀವಿ ಅಂತ ಶಾಣು ಚಾಲೆಂಜ್ ಮಾಡ್ಲಕತ್ತನ.
ನಮ್ಮ ಯೂಟ್ಯೂಬ್ ಚಾನಲ್
ನೋಡ್ಬೋದು ನೀವು ಆ ಗುಡ್ಡ ಅಂತ ಹೇಳಕತ್ತನ. ಇವತ್ತು ಈ ಗುಡ್ಡ ಹಬ್ಬಿದ್ದೆವು.
ಅದು ಯಾ ನಮ್ಮ ಕಾಲಾಗಲ್ಲ, ನಿಮ್ಮ ಕಾಲಾಗ ನಿಮ್ಮ ಕಾಲಾಗ ಪ್ರಯತ್ನ ಪಟ್ಟು ಆ ಗುಡ್ಡ ಏರ್ ತೋರಿಸ್ತೇನೆ ನೆಕ್ಸ್ಟ್ ಟೈಮ್ ಬಂದಾಗ. ಯಾಕಂದ್ರೆ ಭಾಳ ಎತ್ತರ ಇರುತ್ತ. ನೆಕ್ಸ್ಟ್ ಟೈಮ್ ಬಂದಾಗ ಆ ಗುಡ್ಡದ ವಿಡಿಯೋ ಹಾಕ್ತೇವೆ ನಿಮ್ಗೆ, ನೋಡ್ರಿ ಅಂತ.
ಹ್ಞೂ ಆ ಗುಡ್ಡ ಏರ್ತೀನಿ ಅಂತೇಳಿ ಚಾಲೆಂಜ್ ಮಾಡ್ಯಾನ ಶಾಣು. ನೋಡಮ್ಮ ಎಷ್ಟ್ರ ಮಟ್ಟಿಗೆ ಏರ್ತಾನ.
ಚಾಲೆಂಜ್ ಆ ಗುಡ್ಡ ಏರ್
ನಂದು ಇನ್ನ ಕಾಲು ಜರಿ ತೊಮ್ಮೆ ಮನುಷ್ಯ ಹೆಂಗದ ನೋಡ್ರಿ.
ಜಲ್ದಿ ತಣ್ಣರ್ದು ಹಿಡ್ಕೊಂಡ್ ಬಂದಿದ.
ಈಗ ಬೈಕಲ್ಲಿ ಈ ಕಂಪ್ನಿ ಬಲ್ಲಿ ಹಚ್ಚಿದೆವು. ವಿಡಿಯೋ ಭಾಳ ಲೆಂತ್ ಆತು ಇದು. ಇವಾಗ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಕೆಳಗೆ ಬಂದೆವು. ಇಲ್ಲಿ ನೋಡ್ಬೋದು ನೀವು, ಕೆಳಗೆ ಬಂದ ಬಳಕ ಗಾಡಿ ಇಲ್ಲಿ ಅದ. ಸೊಯಲ ಗಾಡಿ ತರೋ ಸೊಯಲಿಗೆ ಒಯ್ದು ಒಂದು ಇಬ್ರಿಗೆ ಬಿಟ್ಟು ಬರ್ತಾನ.
ಅವ್ನ ಕೆಲಸನೇ ಅದೇ.
ಅವ್ನ ಕೆಲಸನೇ ಅದೇ, ಇಲ್ಲಿ ಕಂಪ್ನ್ಯಾಗೇನು ದಂದಾಕ್ ಹೋಗಲ್ಲ ಅವ. ಅವ್ನ ಕೆಲಸ ಬರೀ ಬೈಕ್ ಮೇಲೆ ಒಯ್ದು ಬಿಡೋದು ತರೋದು. ಸ್ವಲ್ಪ ಬೈಕ್ನು ಪಕ್ಕ ಬರಲ್ಲ ಅವನಿಗೆ. ಶಾಣೋದವರು ನಡ್ಕೋತ ಹೊಂಟ್ರು ಪಾಯ್ ಪಾಯ್ ಮಾಡ್ಕೋತು ಕಡೆ ಹೊಲಗತ್ತಾರ.
ಯಾವ ಬೈಕ್ ಹೋಗ್ಯಾವ.
ಶಾಣೋಗ್ ಬೈಕ್ ಬರಲ್ಲ ಏನೋ ಅವನಿಗೆ. ಬೈಕ್ ಇಲ್ಲಿ ಪುಣಾದ ಬಂದು ಹೊಡಿತೀನಿ ಅಂತತನ, ಡೇರಿಂಗ್ ಮಾಡ್ತಾನ, ಬಿಡೋದಾಗಲ್ಲ ಅವನ ಕೈಲಿ. ಹೊಲಗೊತ್ತಿ ಕಂಪ್ನಿ ಬಲ್ಲಿ ಹಚ್ಚಿದ್ವಿ ಗಾಡಿ. ಇಲ್ಲಿ ಇಲ್ಲಿ ಟೆಕ್ನೋ ಕಂಪ್ನಿ ಅಂತ ಹೇಳದ, ಕಂಪ್ನಿ ಬಳಿ ಗಾಡಿ ಹಚ್ಚಿದ್ವು. ನೋಡ್ಬೋದು ಅವ್ರು ನಡ್ಕೋತ ಬರ್ತಾರ. ನಾನು ಇವಾಗ ಬಿಟ್ಟು ಸೊಯಲ್ ಮತ್ತೆ ವಾಪಸ್ ಬರ್ತಾನ. ಬಂದ ಬಳಕ ಬಂದು ಮುಂದಿನ ಆಗ್ತದೆ. ಹೋಗ್ತಾ ಇದ್ದೀವಿ ಈಗ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಆರಾಮ್ ರೆಸ್ಟ್ ಮಾಡ್ತೀವಿ. ಯಾಕಂದ್ರೆ ಗುಡ್ಡ ಗಿಡ ಹಬ್ಬಿದೆವು, ಒಂದು ಆರುನೂರು ಏಳ್ನೂರು ಅಡಿ ಎತ್ತರ ಇತ್ತದು. ಈಗ ಹೋಗಿ ಬರ್ಲಕ್ಕ ಅವ್ರಿಗೆ ಹೋಗಿ ಕರ್ಕೊಂಬರ್ತಾನ ವಾಪಸ್. ನಾವು ಹೋತ ರೂಮ್ ಕಡೆ ಹೋಗಿ ಬಂದೆವು. ಗುಡ್ಡ ಗಿಡ ಹಬ್ಬಿ ಮಾಡಿ ರೂಮ್ ಕಡೆ ಹೊಂಟೀನಿ. ರೂಮಲ್ಲಿ ಹೋಗಿ ರೆಸ್ಟ್ ಮಾಡಮ್ಮ ಈಗ ಹೋಗಿ. ಇದು ನಮ್ಮ ರೂಮ್ ಏರಿಯಾ ಇದು, ಇಲ್ಲೇ ನೋಡ್ಬೋದು ನೀವು. ಫೈನಲಿ ರೂಮಿಗೆ ಬಂದೆವು, ನೋಡ್ಬೋದು.
ರೂಮಿಗೆ ಬಂದೆವು. ಕೀ ಒಂದು ಮಾರುತಿ ಅವ್ರ ಬಳಿ ಇಟ್ಟು ಬಂದೀನಿ. ಅವ್ರು ಬರತ್ತ ನನ್ನ ಕೈಲಿ ಹೊರಗೆ ಕುಂದ್ರಬೇಕಾಗ್ತದೆ. ಕೀ ಅಲ್ಲೇ ಶಾಣು ಬಳಿ ಉಳಿತು. ಹಂಗೆ ವೇಟ್ ಮಾಡ್ತೀನಿ ಇಲ್ಲಿ ಹೊರಗಡೆ ಒಂದು ಹತ್ತು ಮಿನಿಟ್. ನೋಡ್ಬೋದು ಇಲ್ಲಿ ಹೆಂಗಾವತ್ತ ಎಲ್ಲ ಕಟ್ಟಿಗೆ ಇಟ್ಟರು ಅವ್ರ ರೂಲ್ಕ. ಇದೆ ನೋಡ್ರಿ ನಮ್ಮ ರೂಮ. ಬಂದೆವು. ಕೀ ಒಂದು ನೆನಪಾರಿ ಅವ್ರ ಬಳಿ ಬಿಟ್ಟಿನಿ. ಅವ್ರು ಬರತ್ತ ಕೈಲಿ ಹೊರಗಡೆ ಕುಂದ್ರಬೇಕು. ಚಲೋ ಅದ ಕ್ಲೈಮೇಟ್ ಇಲ್ಲಿ, ಥರ ಹಳ್ಳಿ ಥರ ಕ್ಲೈಮೇಟ್ ಅದ ಇಲ್ಲಿ ನೋಡ್ಬೋದು. ಗುಡ್ಡಕ್ಕೆ ಹೋಗ್ಲಿಕ್ಕೆ ರೆಡಿ ಆಗ್ಲತ್ತಾರ. ಗುಡ್ಡಕ್ಕೆ ಹೋಗ್ಬೇಕಂತ ಮಾಡ್ರಿ. ಈಗ ಹೋಗಿ ಗಾಡಿ ಬರ್ತೀವಿ ಗುಡ್ಡಕ್ಕೆ. ನಾವು ಬಂದು ಈಗ ಕೀ ತೊಗೊಂಡು, ಕೀ ಇರ್ಲಾರ್ಕಲ್ಲ ಇಲ್ಲೇ ಹೊರಗೆ ವೇಟ್ ಮಾಡ್ಲತ್ತಿದ್ನ. ಶಾಣು ಕೀ ತಂದ ಓಪನ್ ಮಾಡ್ಲತ್ತಾನ ಶಾಣು. ಮನುಷ್ಯ ಭಾಳ ಸುಸ್ತಾದಂಗೆ ಆಯ್ತು.
ಸುಸ್ತಾಗ್ಯದ್ರಿ, ಇವಾಗ ಬಂದೇವು, ನೋಡ್ಕೊಂಡ್ ಬಂದೆವು. ಯಾಕಂದ್ರ ಭಾಳ ಹರಣ ಐತಿ ಮ್ಯಾಗ. ಫಸ್ಟ್ ಟೈಮ್ ಏರಿದೆ ಗುಡ್ಡ.
ಹ್ಞೂ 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 ಶಾಣು ನೀರು ಕುಡ್ಲಿಕ್ಕೆ ಹೋದ. ಫೈಲ್ ಕಡೆ ಮೊಬೈಲ್ ತೆಗೆದು ಬೀಳಂಗೆ ಕಾಣ್ತಾನ ಈಗ. ಅವ್ರದ್ದು ಬರೇ ಮಕ್ಕೊಳ್ಳೋದಂದ. ಮನುಷ್ಯ ಹೋಗಿ ಹೈರಾಣಾಗಿ ಬತ್ತು. ಸೊ ಗುಡ್ಡ ಗಿಡ ತಿರುಗಾಡಿದ್ರು, ಬಂದು ಫೈನಲಿ ಸೊಯಲ್ ನೋಡ್ರಿ ಹಂಗೆ ಮುಕ್ಕೊಳಣ. ವಿಡಿಯೋ ಇವತ್ತಿಂದು ಇಲ್ಲೇ ಎಂಡ್ ಆಗ್ತದ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಬಾಯ್, ಟಾಟಾ.